ಕೋಲಾರದಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಪ್ರಯುಕ್ತ bethamangalaದಲ್ಲಿ ಪೂರ್ವಭಾವಿ ಸಭೆ. ಭೋವಿ ಸಮುದಾಯದ ಒಗ್ಗಟ್ಟಿಗೆ ಕರೆ ನೀಡಿದ ಸಮುದಾಯದ ಹಿರಿಯ ಮುಖಂಡರು. ಕೋಲಾರದಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿರವರ ನೇತೃತ್ವದಲ್ಲಿ ನಡೆಯಲಿರುವ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಪ್ರಯುಕ್ತ ಪ್ರತಿ ತಾಲೂಕಿನಲ್ಲಿ ಪೂರ್ವಭಾವಿ ಸಭೆಗಳ ಮೂಲಕ ಭೋವಿ ಸಮುದಾಯವನ್ನ ಸಂಘಟಿಸುತ್ತಿದ್ದು, ಇಂದು bethamangalaದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಮಟ್ಟದ ಭೋವಿ ಸಮುದಾಯದ ಮುಖಂಡರ ಪೂರ್ವಭಾವಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಜಯಂತ್ಯೋತ್ಸವದಲ್ಲಿ ಸಮುದಾಯದ kolarlokasabha ಕ್ಷೇತ್ರದ ಸದಸ್ಯರು malleshbabu ಹಾಗೂ ನಿವೃತ್ತ ಐಎಎಸ್ ಅಧಿಕಾರಿಗಳಾದ manjunathprasad ರವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಪ್ರತಿ ತಾಲೂಕಿನಿಂದ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಒಗ್ಗಟ್ಟನ್ನ ಪ್ರದರ್ಶಿಸಬೇಕು ಎಂದು ಜಿಲ್ಲಾ ಮುಖಂಡರು ಕರೆ ನೀಡಿದರು. ಈ ಸಭೆಯಲ್ಲಿ ಭೋವಿ ಯುವ ವೇದಿಕೆ ಜಿಲ್ಲಾಧ್ಯಕ್ಷ ಎಲ್ಜಿ ಮುನಿರಾಜು, ಸಮುದಾಯದ ಹಿರಿಯ ಮುಖಂಡರಾದ ವರದನಹಳ್ಳಿ ವೆಂಕಟೇಶ್, ಸಿವಿ ಗೋಪಾಲ್, ಪೊಟ್ಟೆಪಲ್ಲಿ ಮುನ್ರಾಮ್, ತಾಲೂಕು ಅಧ್ಯಕ್ಷ ಸ್ಕೂಲ್ ವೆಂಕಟೇಶ್, ಮುಖಂಡರಾದ ಬಾಬು, ಟಿಪಿ ನಾರಾಯಣಪ್ಪ, ಲೋಕೇಶ್, ಕೃಷ್ಣಪ್ಪ, ಪ್ರಸಾದ್, ನಾರಾಯಣಸ್ವಾಮಿ, ಬಾರ್ಲಿ ಚಂದ್ರು, ಬಾಲಚಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೋಲಾರ ಜಿಲ್ಲೆಯಲ್ಲಿ ಸಿದ್ದರಾಮೇಶ್ವರ ಜಯಂತಿ ಹಾಗೂ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವ್ರಿಗೂ ಮತ್ತು ಆ, ನಿವೃತ್ತಿ I A S ಅಧಿಕಾರಿಗಳಾಗಿರ್ತಕ್ಕಂಥ manjunathprasad ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದು ನಮ್ಮ ಪೂಜ್ಯ ಗುರುಗಳಾದಂಥ ಆ, ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಒಂದು ಸನ್ನಿಧಿಯಲ್ಲಿ ಕೋಲಾರ ಜಿಲ್ಲೆ ಇಪ್ಪತ್ತೆರಡನೇ ತಾರೀಕು ಅದಕ್ಕೆ ಪೂರ್ವ ಸಭೆ ಆಗಿರುತ್ತೆ. ಪ್ರತಿ ತಾಲೂಕಿನ ಪೂರ್ವ ಸಭೆ ಕರೆಸಿ ನಾವೆಲ್ಲರಿಗೂ ಕೂಡ ಆ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಯಾಕಂದ್ರೆ ಮಂಜುನಾಥ್ ಪ್ರಸಾದ್ ಅವರು ಅತಿ ಹೆಚ್ಚು ಜನರಿಗೆ ಸೇವೆ ಮಾಡಿರ್ತಕ್ಕಂಥವ್ರು. ಅವರು ಮಾವ ಅವರು ಏನು I A S officer ಆಗಿರ್ತಕ್ಕಂಥ ಮುನ್ಸಾಮಣ್ಣ ಅವರು ಕೋಲಾರ ಮೆಡಿಕಲ್ ಕಾಲೇಜು ಮತ್ತು ಇಂಡಸ್ಟ್ರಿಯಲ್ ತಂದಿರ್ತಕ್ಕಂಥ ಅವರು ಅಪಾರವಾದಂಥ ಕೊಡುಗೆ ಈ ಜಿಲ್ಲೆ ರಾಜ್ಯದಲ್ಲಿ ಇರೋದ್ರಿಂದ ಅಂದ್ರೆ ಯಾವತ್ತೂ ಕೂಡ ಅವ್ರು ಸನ್ಮಾನ ಮಾಡಿಲ್ಲ. ಅದರಿಂದ ಸಮಾಜ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡು ಸನ್ಮಾನ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಪೂರ್ವ ಸಭೆಯನ್ನು ಕರೆಸಿ ಎಲ್ಲರೂ ಕೂಡ ನಮ್ಮ ನಾಯಕರ ಹತ್ರ, ನಮ್ಮ ಹಿರಿಯರು ಮತ್ತು ಯುವಕ ಮಿತ್ರರು ಎಲ್ಲ ಮಹಿಳೆಯರ ಹತ್ರ ಕೂಡ ಚರ್ಚೆ ಮಾಡಿ ಆ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ ಬರಬೇಕು ಅಂತ ಇವತ್ತು ಈ ಕಾರ್ಯಕ್ರಮನ ಪೂರ್ವ ಸಭೆಯನ್ನು ಮಾಡಿದ್ವಿ. ಒಂದು ಇಪ್ಪತ್ತು ಸಾವಿರ ಜನ ಸೇರಿ.